ಎಲೆ ತಾಯಿ ಶಿವಶರಣ ರೈಲು ಮುಂದಿ, ಅಮ್ಮ ಕೇಳಮ್ಮ ಕೊಂತಿ ದೇವಿ, ತಾಯಿ ಕೇಳಮ್ಮ ಕೊಂತಿ ದೇವಿ. ಯಾವ ದೇಶಕ್ಕೋದನು ನಿನ್ನ ಮಗನು, ಯಾವ ರಾಜ್ಯಕ್ಕೋದನು, ಅಮ್ಮ ಕೇಳಮ್ಮ ಕೊಂತಿ ದೇವಿ. ಧರ್ಮವೇ ಜೈವೆ ಎಂದು ಪರಮಾತ್ಮ, ಧರ್ಮವೇ ಜೈವೆ ಎಂದು ಹರನೇ, ಧರ್ಮವೇ ಜೈವೆ ತಾಯೇ. ನಡೆದು ಬಂದಿರುವ ರಯ್ಯೋ ಕೊಂಚಮ್ಮ, ನಡೆದು ಬಂದಿರುವ ರಯ್ಯೋ ಅಯ್ಯ ಶಿವಶರಣ ರೈದ ಮುಂದೆ. ಧರ್ಮವೇ ಜೈವೆ ಎಂದ ಅರ್ಜುನನ, ಧರ್ಮವೇ ಲೈವೆ ಎಂದ ತಾಯಿ, ಧರ್ಮವೇ ಲೈವೆ ಎಂದ. ಕೇರ ಕೇರಗಳು ತಿರುಗಿ ಪಾರ್ಥನ ದೇಶ ಪಟ್ಟಣನ ತಿರುಗಿ, ಹರನೇ ದೇಶ ಪಟ್ಟಣನ ತಿರುಗಿ. ತೂಗೂತ ತುಳಕಾಡುತ್ತಾ ಅರ್ಜುನನ ಬಾಗೂತ ಬಳಕಾಡುತ್ತಾ, ಶಿವನೇ ಬಾಗೂತ ಬಳಕಾಡುತ್ತಾಗಿ. ತಾಯಿ ನರಮನೆಗೆ ಬಂದು ಭಗವಂತ, ತಾಯಿ ನರಮನೆಗೆ ಬಂದು ಅಮ್ಮ, ತಾಯಿ ನರಮನೆಗೆ ಬಂದು. ಗಿಣಿಯಾಡು ವೇಳಿರುವನು ಪಾರ್ಥನ, ಗಿಣಿಯಾಡು ವೇಳಿರುವನು ತಾಯಿ, ಗಿಣಿಯಾಡು ವೇಳಿರುವನು. ಅರ್ಜುನನ ದನಿಯ ಕೇಳಿ ಕೊಂಚಮ್ಮ ತೂಗ ಮಂಚದ ಮ್ಯಾಲೆ, ತಾಯಿ ತೂಗ ಮಂಚದ ಮ್ಯಾಲೆ. ಅರವತ್ತು ವರ್ಷದವಳು ತಾಯಿ ಬಡ ಮುದುಕಿ ಕೊಂತಿ ದೇವಿ, ಅಮ್ಮ ಬಡ ಕೊಂತಿ ತಾಯಿ ಅಮ್ಮ. ಅರ್ಜುನನ ದನಿಯ ಕೇಳಿ ಕೊಂಚಮ್ಮ ತೂಗ ಮಂಚಗಳು ಬಿಟ್ಟು, ಅಮ್ಮ ತೂಗ ಮಂಚಗಳ ಬಿಟ್ಟು. ಉರಗೋಲು ಕೈಯಲ್ಲೆಡದೋ ಬಡ ಕೊಂತಿ, ಉರಗೋಲು ಕೈಯಲ್ಲೆಡದೋ ತಾಯಿ ತೂಗೂತ ತುಳಕಾಡುತ್ತ, ಕೊಂತಿ ತೂಗೂತ ತುಳಕಾಡುತ್ತಾಗಿ. ತೂದಿ ಬಗಲಿಗೆ ಬಂದು ಕೊಂತಮ್ಮ, ತೂದಿ ಬಗಲಿಗೆ ಬಂದು, ಕಂದ ಯಾವ ಊರು ಯಾವ ದೇಶ, ಜೋಗಿ ಎತ್ತಿಂದ ಬಂದು ಮಗನೇ. ಕೇಳಮ್ಮ ತಾಯಿ ನೀನು, ತಾಯಿ ಕೇಳಮ್ಮ ತಾಯಿ ನೀನು, ಅಮ್ಮ ಇದ್ದೂರು ನನ್ನ ಊರೇ, ತಾಯಿ ಇದ್ದೂರು ನನ್ನ ಊರೇ. ಹುಟ್ಟಿದಂದೂರು ವೇಳೋ ಜೋಗಪ್ಪ, ಇದ್ದಿದ್ದಂತಾಳ ವೇಳೋ ಮಗನೇ, ಇರುದಂದು ತಾಳ ವೇಳೋ. ದಾನ ಬೆಳತೀನಿ ಎಂದು ಅರ್ಜುನನು ವೇನಂತು ವೇ.